ನಮ್ಮ ಸಮುದಾಯಕ್ಕೆ ಅವರು ಕೊಟ್ಟಿರ್ತಕ್ಕಂಥ ಕೊಡುಗೆ ಅಷ್ಟಿಷ್ಟಲ್ಲ. ರಾಜ್ಯಸಭಾ ಮೆಂಬರ್ ಮಾಡಿ ಮತ್ತೆ ಮ ರಾಜ್ಯಸಭಾ ಉಪಾಧ್ಯಕ್ಷನು ಕೂಡ ಮಾಡಿದ್ರು. ಏನು ಎಡಗೈ ಸಮುದಾಯ ಇದೀವಿ, ಆ ಸಮುದಾಯಕ್ಕೆ ಖಂಡಿತವಾಗ್ಲೂ ಬಹಳ ಘೋರ ಅನ್ಯಾಯ ಆಗ್ತಾ ಇದೆ. ಅದು ಕಾರ್ಯರೂಪಕ್ಕೆ ಬರ್ತಾ ಇಲ್ಲ, ಇಂದ ಸರಿಯಾದ ಸವಲತ್ತುಗಳು ನಮಗೆ ಸಿಗ್ತಾ ಇಲ್ಲ. ನಾವು ಖಂಡಿತವಾಗ್ಲೂ ಇನ್ನ ಸಮಾಜದಲ್ಲಿ ನಾವು ಮುಂದೆ ಬರ್ಲಿಕ್ಕೆ ಆಗ್ತಾ ಇಲ್ಲ. ಅವ್ರನ್ನ ಸೋಲಿಸಿ ಈಕ್ವಲ್ ಸಮುದಾಯದವ್ರನ್ನ ಈ ರೀತಿ ಅನ್ಯಾಯ ಮಾಡಿರ್ತಕ್ಕಂಥದ್ದು ನಮ್ಗೆ ತುಂಬಾ ಅನ್ಯಾಯ ಆಗ್ತಾ ಇದೆ. ನಮ್ಮ ಸಮುದಾಯಕ್ಕೆ ಮಾಡಿರ್ತಕ್ಕಂಥ ಅವಮಾನ. ಅದೇ
ಸಮುದಾಯವನ್ನು ಸಂಪೂರ್ಣವಾಗಿ ನಿರ್ಲಕ್ಷ್ಯ ಮಾಡಿದ್ದಾರೆ. ನಾವೆಲ್ಲವನ್ನು ಕೂಡ ಸಹಿಸ್ಕೊಂಡಿದ್ವಿ. ಸಮಕಾಲೀನ ದಲಿತ ಸಾಹಿತಿಗಳು, ಬಂಡಾಯ ಸಾಹಿತಿಗಳು, ಅವರನ್ನು ನಾವು ಬುದ್ಧಿಜೀವಿಗಳು ಸದಸ್ಯ ಸ್ಥಾನದಿಂದ ಕೈ ಬಿಟ್ಟು ಬೇರೆ ಯಾರನ್ನೋ ಮಾಡಿದ್ದಾರೆ. ಅದು ಕರ್ನಾಟಕಕ್ಕೆ ಸೇರಬೇಕಾಗಿರೋದು ಮಾದಿಗರ ಕೋಟ.
ಸರ್, ನಾನು ಡಾಕ್ಟರ್ ಭೀಮರಾಜ್ ಅಂತ, ವಿಶ್ವ ಆದಿಜಾಂಬವ ಮಹಾಸಭಾ ರಾಜ್ಯಾಧ್ಯಕ್ಷರು. ಈ ನಮ್ಮ ಡಾಕ್ಟರ್ ಎಲ್ ಹನುಮಂತಯ್ಯ ಅಂತ ಹೇಳ್ಬಿಟ್ಟು ನಮ್ಮ ಸಮುದಾಯಕ್ಕೆ ಅವರು ಕೊಟ್ಟಿರ್ತಕ್ಕಂಥ ಕೊಡುಗೆ ಅಷ್ಟಿಷ್ಟಲ್ಲ. ಆ ಒಂದು ನಿಟ್ಟಿನಲ್ಲಿ ಅವರನ್ನ ರಾಜ್ಯಸಭಾ ಮೆಂಬರ್ ಮಾಡಿದರು. ರಾಜ್ಯಸಭಾ ಮೆಂಬರ್ ಮಾಡಿ ಮತ್ತು ಮ ರಾಜ್ಯಸಭಾ ಉಪಾಧ್ಯಕ್ಷನು ಕೂಡ ಮಾಡಿದ್ರು ಅವರ ಎಫಿಷಿಯನ್ಸಿ ನೋಡಿ. ಅದರಿಂದ ಅಂಥವ್ರನ್ನ ಅವ್ರನ್ನ ಕೈ ಬಿಟ್ಟು ಈಗ ರಾಜ್ಯಸಭೆಯಿಂದ ಅವ್ರನ್ನ ಕೆಳಗಿಳಿಸಿದ್ದಾರೆ. ಈಗ ಎರಡನೇ ಬಾರಿಗೆ ಅವ್ರನ್ನ ಕಂಟಿನ್ಯೂ ಮಾಡಬೇಕಾಯ್ತು, ಮಾಡಿಲ್ಲ. ಇದು ನಮ್ಮ ಸಮುದಾಯಕ್ಕೆ ಏನು ಎಡಗೈ ಸಮುದಾಯ ಇದೀವಿ, ಆ ಸಮುದಾಯಕ್ಕೆ ಖಂಡಿತವಾಗ್ಲೂ ಬಹಳ ಘೋರ ಅನ್ಯಾಯ ಆಗ್ತಾ ಇದೆ, ಆಗಿದೆ. ಅದೇ ರೀತಿ ಬೇರೆ ಬೇರೆ ಯೋಜನೆಗಳಲ್ಲೂ ಕೂಡ ನಮ್ಮ ಸಮುದಾಯಕ್ಕೆ ಬಹಳ ಅನ್ಯಾಯ ಆಗ್ತಾ ಇದೆ. ಯಾವುದೇ ನಿಟ್ಟಿನಲ್ಲಿ ಯಾವುದೇ ಒಂದು ಸರ್ಕಾರದ ಮುಂದೆ ನಾವು ತಗೊಂಡೋದ್ರೂ ಕೂಡ ಅದು ಕಾರ್ಯರೂಪಕ್ಕೆ ಬರ್ತಾ ಇಲ್ಲ. ನಾವು ಸುಮ್ಮನೆ ನಮ್ಮ ಜನಸಂಖ್ಯೆ ಹೆಚ್ಚಿದೀವಿ ಅಂತ ಹೇಳ್ಕೊಂಡು ಹೋಗ್ತಾ ಇದೀವಿ ಅಷ್ಟೇ. ಆದರೆ ಸರ್ಕಾರದಿಂದ ಸರಿಯಾದ ಸವಲತ್ತುಗಳು ನಮಗೆ ಸಿಗ್ತಾ ಇಲ್ಲ. ಅದರಿಂದ ನಾವು ಖಂಡಿತವಾಗ್ಲೂ ಇನ್ನು ಮುಂದೆ ನಾವೇನಾದರೂ ವಿಶೇಷ ಪ್ಯಾಕೇಜ್ ಏನಾದರೂ ಕೊಟ್ಟರೆ ನಮ್ಗೆ ಅನುಕೂಲ ಆಗುತ್ತೆ ಅಂತ ಅಂದ್ಕೊಂಡಿದ್ದೀವಿ. ಈ ರೀತಿ ನಮ್ಗೆ ಅನ್ಯಾಯ ಒಳಗಾದ್ರೆ ನಾವು ಖಂಡಿತವಾಗ್ಲೂ ಇನ್ನು ಸಮಾಜದಲ್ಲಿ ನಾವು ಮುಂದೆ ಬರ್ಲಿಕ್ಕೆ ಆಗ್ತಾ ಇಲ್ಲ. ಯಾಕೆ ಅಂತಂದ್ರೆ ನಾವು ಯಾವುದೇ ಸರ್ಕಾರ ಬಂದು ಇವಾಗ ಹಿಂದಿನ ಸರ್ಕಾರ ನಮ್ಗೆ ಸರಿಯಾದ ಪ್ರಾತಿನಿಧ್ಯ ಕೊಡ್ತಾ ಇಲ್ಲ ಅಂತ ಅವ್ರನ್ನ ಸೋಲಿಸಿ ಕಾಂಗ್ರೆಸ್ ಸರ್ಕಾರಕ್ಕೆ ನಾವು ಸಪೋರ್ಟ್ ಮಾಡಿ ಕಾಂಗ್ರೆಸ್ ಸರ್ಕಾರ ತಂದ್ರೆ ಕಾಂಗ್ರೆಸ್ ಸರ್ಕಾರನೂ ಕೂಡ ನಮ್ಮನ್ನ ಕಡೆಗಣಿಸ್ತಾ ಇದೆ. ಇದರಿಂದ ನಮ್ಮ ಸಮುದಾಯಕ್ಕೆ ಬಹಳ ತುಂಬಾ ಅನ್ಯಾಯ ಆಗ್ತಾ ಇದೆ. ಅದರಿಂದ ಈಗ ಏನು ಎಲ್ ಹನುಮಂತಯ್ಯ ಅನ್ಯಾಯ ಮಾಡಿದ್ದಾರೆ, ಅವ್ರನ್ನ ಏನಾದರೂ ಮಾಡಿ ಅವ್ರ ರಾಜ್ಯಸಭೆಗೆ ಅವಕಾಶ ಮಾಡಿದಾಗ ಮಾಡ್ಕೊಡ್ಬೇಕು. ಇಲ್ಲ ಅಂತಂದ್ರೆ at least M L C ಮಾಡಿ ಅವ್ರನ್ನ ಮನುಷ್ಯರಾದ್ರೂ ಮಾಡಬೇಕು. ಯಾಕೆಂತಂದ್ರೆ ನಮ್ಮ ಸನ್ಮಾನ್ಯ ಡಾಕ್ಟರ್ ಸಿದ್ಧಲಿಂಗಯ್ಯನವರು ಸಮಕಾಲೀನರವರು. ಈಗ ರೈಟ್ ಸಮುದಾಯದಲ್ಲಿ ಅವರು ಪ್ರತಿನಿಧಿಸಿದ್ರು, ಲೆಫ್ಟ್ ಸಮುದಾಯದಲ್ಲಿ ಇವರು ಪ್ರತಿನಿಧಿಸ್ತಾ ಇದ್ರು. ಅದೇ ರೀತಿ ಅವ್ರು ಈಕ್ವಲ್ ಸಮುದಾಯದವ್ರನ್ನ ಈ ರೀತಿ ಅನ್ಯಾಯ ಮಾಡಿರ್ತಕ್ಕಂಥದ್ದು ನಮ್ಗೆ ತುಂಬಾ ಅನ್ಯಾಯ ಆಗ್ತಾ ಇದೆ, ಆಗಿದೆ. ಅದರಿಂದ ದಯಮಾಡಿ ಅವ್ರಿಗೇನಾದರೂ ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳ್ಬಿಟ್ಟು ನಾವು ಸರ್ಕಾರಕ್ಕೆ ಡಿ ಕೆ ಶಿವಕುಮಾರ್ ಮತ್ತೆ ನಮ್ಮ ಸಿದ್ದರಾಮಯ್ಯನವರಿಗೆ ಮತ್ತೆ ಸರ್ಕಾರಕ್ಕೆ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಅವ್ರಿಗೆ ಏನಾದರೂ ಅವಕಾಶ ಮಾಡಿ ನಮ್ಮ ಸಮುದಾಯಕ್ಕೆ ಆಗಿರ್ತಕ್ಕಂಥ ಅವಮಾನ ಇದು, ಎಲ್ಲ ಮಂತ್ರಿಗೆಲ್ಲ ಆಗಿರ್ತಕ್ಕಂಥದ್ದು ನಮ್ಮ ಸಮುದಾಯಕ್ಕೆ ಮಾಡಿರ್ತಕ್ಕಂಥ ಅವಮಾನ. ಅದರಿಂದ ನಮ್ಮ ಅವಮಾನ ತಾಳಕ್ಕಾಗ್ತಾ ಇಲ್ಲ. ನೀವಿನ್ನು ಮುಂದಿನ ದಿನಗಳಲ್ಲಿ ಮುಖ್ಯಮಂತ್ರಿಗಳು ಮತ್ತು ಡಿ ಸಿ ಎಂಗಳು ಇಬ್ಬರು ಸೇರಿ ಅದನ್ನು ತೀರ್ಮಾನ ತಗೊಂಡು ಅವ್ರಿಗೆ ಏನಾದ್ರು ಅವಕಾಶ ಮಾಡಿಕೊಡ್ಬೇಕು ಅಂತ ನಮ್ಮ ಒತ್ತಾಯ. ಮಾಡದೇ ಇದ್ದ ಪಕ್ಷದಲ್ಲಿ ನಾವು ಕಾಂಗ್ರೆಸ್ ಪಕ್ಷದ ವಿರುದ್ಧ ಆ ನಮ್ಮ ಕಾಂಗ್ರೆಸ್ ಕಚೇರಿ ಮುಂಭಾಗದಲ್ಲಿ ನಾವು ಪ್ರತಿಭಟನೆ ಕಾರ್ಯಕ್ರಮ ಹಮ್ಮಿಕೊಳ್ಬೇಕು ಅಂತ ತೀರ್ಮಾನ ತಗೊಂಡಿದ್ದೀವಿ. ಇದ್ರ ಬಗ್ಗೆ ನಾವು ಬಹಳ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ನಾವು ಕರ್ನಾಟಕ ರಾಜ್ಯ ಮಾದಿಗ ಸಂಘಟನೆಗಳ ಒಕ್ಕೂಟದಿಂದ ಮಾದಿಗ ದಂಡೋರ, ಮಾದಿಗ ಮೀಸಲಾತಿ ಹೋರಾಟ ಸಮಿತಿ, ವಿಶ್ವ ಆದಿಜಾಂಬವ ಮಹಾಸಭಾ ಮತ್ತು ಇನ್ನೂ ಹಲವಾರು ಮಾದಿಗ ಸಂಘಟನೆಗಳು ಒಟ್ಟಾಗಿ ಸೇರಿ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡ್ತಾಯಿದ್ದೀವಿ. ಪ್ರಮುಖವಾಗಿ ನಾವು ಕಾಂಗ್ರೆಸ್ ಪಕ್ಷದ ಸರ್ಕಾರ ಆಡಳಿತಕ್ಕೆ ಬಂದಾಗಿನಿಂದನೂ ಕೂಡ ಮಾದಿಗ ಸಮುದಾಯವನ್ನು ಸಂಪೂರ್ಣವಾಗಿ ನಿರ್ಲಕ್ಷ್ಯ ಮಾಡಿದ್ದಾರೆ. ನಮಗೆ ಅದರಲ್ಲಿ ಪ್ರಮುಖವಾಗಿ ನಾವೆಲ್ಲವನ್ನು ಕೂಡ ಸಹಿಸ್ಕೊಂಡಿದ್ವಿ. ಆದರೆ ನಾವು ಈ ಬಾರಿ ಡಾಕ್ಟರ್ ಎಲ್ ಹನುಮಂತಯ್ಯನವರು ಏನಿದ್ದಾರೆ, ಅವರು ರಾಜ್ಯಸಭಾ ಸದಸ್ಯತ್ವ ಸ್ಥಾನವನ್ನು ಮುಂದುವರಿಸಬೇಕಾಗಿತ್ತು. ಅವರು ಡಾಕ್ಟರ್ ಸಿದ್ಧಲಿಂಗಯ್ಯ ಮತ್ತು ದೇವನೂರು ಮಹಾದೇವ್ ಅವರ ಸಮಕಾಲೀನರು ಸಮಕಾಲೀನರು ದಲಿತ ಸಾಹಿತಿಗಳು, ಬಂಡಾಯ ಸಾಹಿತಿಗಳು, ಆಯಿತಾ. ಇಡೀ ಮಾದಿಗ ಸಮುದಾಯ, ಲೆಫ್ಟ್ ಸಮುದಾಯ ಏನಿದೆ ಅವರನ್ನು ನಾವು ಬುದ್ಧಿಜೀವಿಗಳು ಮತ್ತು ಅವರು ಮಾತನ್ನು ನಾವು ಕೇಳಿ ಈ ಸಾರಿ ಕಾಂಗ್ರೆಸ್ ಸರ್ಕಾರವನ್ನು ಸಂಪೂರ್ಣವಾಗಿ ಬೆಂಬಲಿಸಿ ಆಡಳಿತಕ್ಕೆ ತಂದಿದ್ದೀವಿ ನಾವು. ಅಂಥದ್ರಲ್ಲಿ ಅವರ ಸೀನಿಯಾರಿಟಿಯನ್ನು ಕೂಡ, ಸೇವಾ ಹಿರಿತನವನ್ನು ಪರಿಗಣಿಸದೆ ಅವ್ರನ್ನ ಏಕಾಏಕಿ ರಾಜ್ಯಸಭಾ ಸದಸ್ಯರ ಸದಸ್ಯ ಸ್ಥಾನದಿಂದ ಕೈ ಬಿಟ್ಟು ಬೇರೆ ಯಾರನ್ನೋ ಮಾಡಿದ್ದಾರೆ. ಅದು ಕರ್ನಾಟಕಕ್ಕೆ ಸೇರಬೇಕಾಗಿರೋದು ಮಾದಿಗರ ಕೋಟ. ಮಾದಿಗರ ಕೋಟದಲ್ಲಿ ಮಾದಿಗರಿಗೆ ಕೊಡಬೇಕಾಗಿದ್ದದನ್ನ ಯಾರೋ ದೆಹಲಿಯವ್ರಿಗೆ ಕೊಟ್ಟಿದ್ದಾರೆ. ನಮ್ಮ ಪಾಲನ್ನು ಕಿತ್ತು ಬೇರೆಯವ್ರು ಕೊಟ್ಟಿದ್ದಾರೆ. ಇದು ಇಲ್ಲಿ ಮಾತ್ರ, ಇಷ್ಟಕ್ಕೆ ಮಾತ್ರ ಸೀಮಿತವಾಗದೇ S C P T S ಪಿಯಲ್ಲೂ ಅನ್ಯಾಯ ಆಗಿದೆ ನಮಗೆ, ನಿಗಮ ಮಂಡಳಿಗಳಲ್ಲೂ ಅನ್ಯಾಯ ಆಗಿದೆ. ಮತ್ತು ಮಂತ್ರಿ ಸ್ಥಾನ, ಸಮಾಜ ಕಲ್ಯಾಣ ಇಲಾಖೆನೂ ಕೂಡ ನಮಗೆ ಸಚಿವರು ಸ್ಥಾನ ಒಂದು ಇಪ್ಪತ್ತು ವರ್ಷದಿಂದ ನಮ್ಮ ಕೈಗೆ ಸಿಕ್ಕಿಲ್ಲ. ಅದು ಇಂಥ ಪರಿಸ್ಥಿತಿಗಳು ಅನುಭವಿಸ್ತಾ ಇದ್ದೀವಿ. ಒಟ್ಟಾರೆ ಕಾಂಗ್ರೆಸ್ ಸರ್ಕಾರದಲ್ಲಿ ಎಲ್ಲ ರೀತಿಯಲ್ಲೂ ಕೂಡ ಮಾದಿಗ ಸಮುದಾಯವನ್ನು ನಿರ್ಲಕ್ಷ್ಯ ಮನೋಭಾವನೆಯನ್ನು ನೋಡ್ತಾ ಇದ್ದಾರೆ. ಅದಕ್ಕೆ ನಾವು ಕಾಂಗ್ರೆಸ್ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಕಾಂಗ್ರೆಸ್ನ ಹೈಕಮಾಂಡ್ ಮತ್ತು ರಾಜ್ಯ ಸರ್ಕಾರದಲ್ಲಿ ಇರ್ತಕ್ಕಂಥ ಪ್ರಮುಖ ಧುರೀಣರು ಒಟ್ಟಾಗಿ ಸೇರಿ ಈ ಕೂಡಲೇ ಎಲ್ ಹನುಮಂತಯ್ಯನವರ ರಾಜ್ಯಸಭಾ ಸದಸ್ಯತ್ವ ಸ್ಥಾನವನ್ನು ಮುಂದುವರಿಸಬೇಕು. ಇಲ್ಲ ಅಂದರೆ ಅವ್ರನ್ನ ಎಮ್ ಎಲ್ ಸಿ ಮಾಡಿ ಅವ್ರನ್ನ ಮಂತ್ರಿಗಳನ್ನಾಗಿ ಮಾಡಬೇಕು. ಮತ್ತು ಈ ಸಮಾಜಕ್ಕೆ ಆಗ್ತಾ ಇರ್ತಕ್ಕಂಥ ಅನ್ಯಾಯಗಳು ಏನಿದಾವೋ ಅದೆಲ್ಲವನ್ನು ಕೂಡ ಸರಿಪಡಿಸೋದಕ್ಕೆ ವಿಶೇಷವಾಗಿ ಎಲ್ಲ ಮಾದಿಗ ಮುಖಂಡರುಗಳ ಸಭೆ ಕರೆದು ತೀರ್ಮಾನ ತಗೋಬೇಕು. ಇಲ್ಲ ಆದರೆ ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ದುಷ್ಪರಿಣಾಮವನ್ನು ಎದುರಿಸಬೇಕಾಗತ್ತೆ ಅಂತ ಕಾಂಗ್ರೆಸ್ ಪಕ್ಷದ ಸರ್ಕಾರಕ್ಕೆ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಎಲ್ಲರಿಗೂ ಎಲ್ಲರಿಗೂ ಗೊತ್ತಿದೆ, ಹೈಕಮಾಂಡ್ಗೂ ಗೊತ್ತಿದೆ, ಮತ್ತು ಕೆ ಪಿ ಸಿ ಸಿ ಅಧ್ಯಕ್ಷರಿಗೂ ಗೊತ್ತಿದೆ, ಸಿದ್ದರಾಮಯ್ಯವ್ರಿಗೂ ಗೊತ್ತಿದೆ, ಮತ್ತು ಡಿ ಕೆ ಶಿವಕುಮಾರ್ ಅವ್ರಿಗೂ ಗೊತ್ತಿದೆ, ಎಲ್ಲರಿಗೂ ಕೂಡ ಗೊತ್ತಿದೆ ಈ ವಿಷಯ. ಆದರೆ ಮಾದಿಗ ಸಮುದಾಯ ಇಲ್ಲಿವರೆಗೂ ನಾವು ಸೈಲೆಂಟ್ ಆಗಿದ್ವಿ, ಆಯ್ತಾ, ಇದನ್ನು ಪ್ರಶ್ನೆ ಮಾಡಿದೆ. ಆದರೆ ಈ ಅನ್ಯಾಯನ ಮಾತ್ರ ಡಾಕ್ಟರ್ ಸಿದ್ಧಲಿಂಗಯ್ಯನವರಿಗೆ ಯಾವ ರೀತಿಯ ಗೌರವವನ್ನು ಕೊಡ್ತಾ ಇದ್ರು ಬಲಗೈ ಸಮುದಾಯ ಅಂತ, ನಾವು ಕೂಡ ಅವ್ರಿಗೆ ಗೌರವವನ್ನು ಕೊಟ್ಟಿದ್ವಿ ಡಾಕ್ಟರ್ ಸಿದ್ಧಲಿಂಗಯ್ಯನವ್ರಿಗೆ. ಅದೇ ರೀತಿ ಎಡಗೈ ಸಮುದಾಯದ ಪರವಾಗಿ ನಮ್ಮ ಪ್ರತಿನಿಧಿಯಾಗಿರ್ತಕ್ಕಂಥ ಡಾಕ್ಟರ್ ಎಲ್ ಹನುಮಂತಯ್ಯವ್ರಿಗೂ ಕೂಡ ಅದೇ ಗೌರವವನ್ನು ಸಲ್ಲಿಸಬೇಕು. ಇಲ್ಲ ಆದರೆ ಇಡೀ ರಾಜ್ಯಾದ್ಯಂತ ಇದ್ರ ಬಗ್ಗೆ ಒಂದು ದೊಡ್ಡ ಆಂದೋಲನವನ್ನು ಮಾಡಬೇಕಾಗತ್ತೆ. ಈಗಾಗಲೇ ಇಡೀ ಮಾದಿಗ ಸಮುದಾಯ ಬೂದಿ ಮುಚ್ಚಿದ ಕೆಂಡದಂತೆ ಈ ನೋವನ್ನು ಸಹಿಸ್ಕೊಂಡೈತೆ, ಆಯ್ತಾ. ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ಖಂಡಿತವಾಗ್ಲೂ ಇದ್ರ ಪರಿಣಾಮವನ್ನು ಎದುರಿಸಬೇಕಾಗುತ್ತೆ. ಅದಕ್ಕೆ ಈ ಸರ್ಕಾರವನ್ನು ನಾವು ಎಚ್ಚರಿಸ್ತಾ ಇದ್ದೀವಿ.